ತಮ್ಮ ಮೊಬೈಲಿಗೆ ಬರುವ ಯಾವುದೇ ಅನಪೇಕ್ಷಿತ OTPಗಳನ್ನ ಉಪೇಕ್ಷಿಸಿ. ಯಾರು OTP ಕೇಳಿದರೆ ಅದನ್ನ ಕೊಡಬೇಡಿ. ಅಂತೆಯೇ
ಪುಟಾಣಿ ಮಕ್ಕಳಿಗೂ ಕೂಡ ಹಾಗೂ ನನ್ನ ಸಹೋದ್ಯೋಗಿಗಳಿಗೂ ಕೂಡ ನಮಸ್ಕರಿಸ್ತಾ ಇದ್ದೇನೆ. ಮಕ್ಕಳೇ, ಈ ಒಂದು ತಿಂಗಳು, ಡಿಸೆಂಬರ್ ತಿಂಗಳು ನಮಗೆ ಅಪರಾಧ ತಡೆ ಮಾಸಾಚರಣೆ ಅಂತ ಹೇಳ್ತೇವೆ. ಯಾಕೆಂದ್ರೆ ವರ್ಷ ಪೂರ್ತಿ ನಾವು ಪ್ರಿವೆಂಟ್ ಮಾಡ್ತಾ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಸ್ಕೂಲ್ ಕಾಲೇಜ್ಗಳಿಗೆ ಭೇಟಿ ಕೊಡ್ಲಿಕ್ಕೆ ಆಗೋದಿಲ್ಲ, ಪೊಲೀಸರು ಬಹಳ ಬ್ಯುಸಿ ಇರ್ತಾರೆ ಅಲ್ವಾ? ಹಾಗಾಗಿ ಡಿಸೆಂಬರ್ ಒಂದು ತಿಂಗಳ ಕಾಲ ನಮ್ಗೆ ಎಲ್ಲಾ ಸ್ಕೂಲ್ ಕಾಲೇಜ್ಗಳಿಗೆ ಭೇಟಿ ಮಾಡಿ ಮತ್ತೆ ಸಾರ್ವಜನಿಕರಿಗೂ ಕೂಡ ಅಪರಾಧ ತಡೆ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಬರ್ತದೆ. ಹಾಗಾಗಿ ಮಕ್ಕಳೇ, ಈ ದಿನ ಬಹಳ ಖುಷಿ ಆಯ್ತು. ಇಷ್ಟು ಪುಟಾಣಿ ಮಕ್ಕಳು ಇಷ್ಟೊಂದು ಬಿಸಿಲಲ್ಲಿ ಒಳ್ಳೆ ಜಾಥವನ್ನ ಮಾಡ್ಕೊಂಡು ಬಂದಿದ್ದೀರಾ. ತುಂಬಾನೇ thanks ಅವರಿಗೆ, ಕರ್ಕೊಂಡು ಬಂದಿರೋ ಶಿಕ್ಷಕ ವೃಂದದವರಿಗೂ ಕೂಡ.
ಆ ಕಡೆ ಈ ಕಡೆ ದೂರದಿದೆ, ಹಾಗೆ ಹಿಡ್ಕೊಂಡಿದ್ದಾರೆ, ಬಸ್ಸನ್ನು ಹಿಡ್ಕೊಂಡಿದ್ದಾರೆ. ಜಸ್ಟ್ ಹಿಂದ್ಗಡೆಯಿಂದ ನಾನು ಎಲ್ಲಿದ್ದೀನಿ, ನನ್ನ ಹಿಂದ್ಗಡೆ ಇದ್ದಾರೆ. ಇವ್ರನ್ನ ಜಸ್ಟ್ ಕಚ್ಚಗುಳಿ ಮಾಡ್ತಾರೆ. ಏನ್ ಮಾಡ್ತಾರೆ? ಜಸ್ಟ್ ಕಚ್ಚಗುಳಿ ಮಾಡ್ತಾರೆ. ಇವ್ರು ಏನ್ ಮಾಡ್ಬೇಕು? ಜಸ್ಟ್ ಕಚ್ಚಗುಳಿ ಮಾಡ್ತಾರೆ. One time, two time, three time ನೋಡ್ತೀವಿ. ಫೋರ್ ಟೈಮಿಗೆ ಅಟ್ಯಾಕ್ ನೋಡ್ಕೊಳ್ಳಿ. ಜಸ್ಟ್ ಮಾಡಿದ್ದಾರೆ. ಏನ್ ಮಾಡ್ಬೇಕು ನಾವು? ನೇರವಾಗಿ ರೈಟ್ ಲೆಗ್ನ ಲಿಫ್ಟ್ ಮಾಡಬೇಕು. ತುದಿ ಬೆರಳನ್ನ, ತೋರ್ ಬೆರಳನ್ನ ಹೊಡಿಬೇಕು. ಇಲ್ಲಿಂದ ನೇರವಾಗಿ ತೋರ್ ಬೆರಳನ್ನ ಹೊಡಿಬೇಕು. ಬಲಗೈ ಮುಷ್ಟಿ ಹಿಡಿದು ನೇರ ಚೆಸ್ಟಿಗೆ ಹೊಡಿಬೇಕು. ನೋಡಿ, ಪವರ್ ಹಾಕಿದ್ರೆ ಬೀಳ್ತಾರೆ ಇವರು. ಜಸ್ಟ್ ಒನ್ ಈ ಕಿಕ್ ಹೊಡೆದವಾಗ ತಲೆಗೆ ತಾಗ್ತದೆ. ನೇರವಾಗಿ ತುಳಿದಾಕ್ಷಣ ತಲೆಗೆ ತಾಗ್ತದೆ. ಇದ್ರಲ್ಲಿ ಇಲ್ಲಿಗೆ ಕೆಲಸ ಕೊಡ್ತದೆ. ಕೈನ ಫಿಸ್ಟ್ ಮಾಡಿ ರಿಬ್ಬಿಗೆ ಹೊಡಿ. ಏನೇ ಆಗ್ಲಿ ನೋಡುದು ಬೇಡ, ಬಿಡುವುದು ಬರುವುದು. ನೀವು ಸೇಫ್ ಆದ್ರಿ ಅಲ್ವಾ? Okay, one time down, fist tight. Okay, ಗೊತ್ತಾಯ್ತಲ್ವಾ? ಅಲ್ವಾ? Okay, one time down, fist tight. Okay, ಗೊತ್ತಾಯ್ತಲ್ವಾ?